ನಮಸ್ಕಾರ. ನಮ್ಮ ಭಾರತದ ಈ ಸನಾತನ ಪರಂಪರೆಯಲ್ಲಿ ಯೋಗಿಗಳು, ಸನ್ಯಾಸಿಗಳು ಅವರ ದಿರಿಸು ಎಲ್ಲವೂ ಪಾದಕೆಯಿಂದ ಹಿಡಿದು ತಲೆಯವರೆಗಿನ ಎಲ್ಲ ದಿರಿಸುಗಳು ವಿಶೇಷವಾಗಿರ್ತದೆ. ಅದರಲ್ಲೂ ಪಾದುಕೆ ಏನಿದೆ, ಮರದಿಂದ ಮಾಡಿದ ಪಾದುಕೆಯನ್ನು ಪರಂಪರೆಯಿಂದ ಬಳಸ್ಕೊಂಡು ಬಂದಿದ್ದಾರೆ. ಸಾಮಾನ್ಯವಾಗಿ ಯೋಗಿಗಳು, ಸನ್ಯಾಸಿಗಳು ಮರದ ಪಾದುಕೆಯನ್ನು ಬಳಸ್ತಾರೆ. ಅದರಲ್ಲಿ ಎರಡು ಮೂರು ವಿಶೇಷತೆಗಳಿದೆ. ಒಂದು, ನಡಿಬೇಕಾದರೆ ಆ ಸಂಯಮ, ತಾಳ್ಮೆ ಬರಲಿ. ಕಟ್ಟಿಗೆಯ ಪಾದುಕೆಯನ್ನು ಹಾಕ್ಕೊಂಡಾಗ ಸ್ಪೀಡಾಗಿ ನಡಿಲಿಕ್ಕಾಗಲ್ಲ, ವೇಗವಾಗಿ ನಡಿಲಿಕ್ಕಾಗಲ್ಲ, ಆ ತಾಳ್ಮೆ ಒಂದು ಬರಲಿ ಅಂತ. ಎರಡನೇದು, ನಮ್ಮ ಎಲ್ಲ ಬೆರಳುಗಳು ಕೂಡ ಆ ಗ್ರಹಗಳನ್ನು ಸಂಕೇತಿಸ್ತದೆ ಅಂತ ಒಂದು ನಂಬಿಕೆ ಇದೆ. ಅದರಲ್ಲೂ ವಿಶೇಷವಾಗಿ ಹೆಬ್ಬೆರಳು ಶುಕ್ರನನ್ನು, ತೋರು ಬೆರಳು ಗುರುವನ್ನು ಪ್ರತಿನಿಧಿಸ್ತದೆ. ಹಾಗೆ ಕಾಲಿನ ಹೆಬ್ಬೆರಳು ಶುಕ್ರನನ್ನು, ತೋರು ಬೆರಳು ಏನಿದೆ ಅದು ಗುರುವನ್ನು ಪ್ರತಿನಿಧಿಸ್ತದೆ. ಶುಕ್ರ ಅಂದರೆ ವೀರ್ಯ, ಆ ವೀರ್ಯವನ್ನು ಕಂಟ್ರೋಲ್ ಮಾಡಲಿಕ್ಕೆ, ಮತ್ತು ಗುರು ಅಂದರೆ ಬುದ್ಧಿ, ಜ್ಞಾನ, ಇವೆರಡನ್ನು ಸರಿಯಾದ ರೀತಿಯಲ್ಲಿ ಬಳಸಲಿಕ್ಕೆ ಸಹಾಯ ಆಗಲಿ ಅಂತ ಹೇಳಿ ಹೇಗೆ ಆಕ್ಯುಪಂಕ್ಚರ್, ಆಕ್ಯುಪ್ರೆಷರ್ ಅಂತ ಹೇಳ್ತಾರೆ, ಆ ರೀತಿಯಾಗಿ ಪಾದಕ್ಕೆ ನಾವು ಏನು ಉಂಗುಷ್ಟವನ್ನು ಹಾಕಿ ಹಿಡಿತೀವಿ, ಆ ಪರಿಣಾಮದಿಂದಾಗಿ ಹೆಬ್ಬೆರಳು ಮತ್ತು ತೋರ್ಬೆರಳು ಎರಡಕ್ಕೂ ಪ್ರೆಷರ್ ಬೀಳೋದ್ರಿಂದ, ಅಂದರೆ ಶುಕ್ರ ಅಂದರೆ ವೀರ್ಯ ಮತ್ತು ಗುರು ಅಂದರೆ ಜ್ಞಾನ, ಇದು ಹಿಡಿತಕ್ಕೆ ಬರೋದ್ರಿಂದಾಗಿ ಅದರ ಸದ್ಬಳಕೆ ಆಗ್ತದೆ ಅನ್ನುವ ಕಾರಣದಿಂದ ಕೂಡ ಈ ಪಾದುಕೆಯನ್ನು ಬಳಸ್ತೀವಿ. ಮೂರನೇದು ನಾನ್ ಕಂಡಕ್ಟಬಲ್, ಭೂಮಿಗೆ ಅರ್ತ್ ಅಂತೇನು ಅರ್ಥ ಆಗ್ತದೆ ಅಂತ ಕರೀತಾರೆ, ಅದು ನಮ್ಮ ಎನರ್ಜಿಯನ್ನು ಕೆಳಗೆ ಎಳೆದೇ ಇರೋ ಹಾಗೆ ಒಂದು ಅಡ್ಡಿಯನ್ನು ಉಂಟು ಮಾಡಲಿಕ್ಕೆ ಕೂಡ ಈ ಪಾದುಕೆ ಸಹಾಯ ಮಾಡ್ತದೆ. ಒಟ್ಟಾರೆಯಾಗಿ ನಮ್ಮಲ್ಲಿ ಸಂಯಮವನ್ನು, ಜ್ಞಾನವನ್ನು ಸಮೃದ್ಧಿಗೊಳಿಸಲಿಕ್ಕೆ ಪಾದುಕೆಯನ್ನು ಯೋಗಿಗಳು ಬಳಸ್ತಾರೆ. ಆ ಪಾದುಕೆಗೆ ಅತ್ಯಂತ ವಿಶೇಷವಾದಂತಹ ಸ್ಥಾನವನ್ನು ಶ್ರೀರಾಮಚಂದ್ರ ಪ್ರಭುವಿನ ಪಾದುಕೆಯಿಂದ ನಾವು ಕೊಡ್ತಾ ಬಂದಿದ್ದೀವಿ. ನೀವೆಲ್ಲರೂ ಕೂಡ ಆ ಗುರು ಪಾದುಕೆಗೆ ಮಾನ್ಯತೆಯನ್ನು, ಮಹತ್ವವನ್ನು ಕೊಡಿ ಅಂತ ಈ ಮೂಲಕ ತಿಳಿಸ್ಲಿಕ್ಕೆ ಇಚ್ಛೆಪಡ್ತೀನಿ.